ಬಿಡಿ ನೀವು ಬುದ್ಧಿವಂತರದೆ ಅಷ್ಟು ಹಾಲು ಕುಡುದಿಲ್ಲ ಅಷ್ಟು ನೀರು ಕುಡ್ದಿಲ್ಲಿ ಹುಟ್ಟಿದ್ರೆ ಹಾಲ್ ಕುಡಿಯೋದು ತಪ್ಪು ಅದ್ರಲ್ಲಿ ನೀನ್ ಎಕ್ಸಲ್ ಕು ಸದನದಲ್ಲಿ ಜನ ಅದೇ ಇದರಲ್ಲೂ ಅದೇ ಮಾಧ್ಯಮದಲ್ಲೂ ಅದೇ ನಾವ್ ಏನ್ ಮಾತಾಡಿದ್ರು ಪ್ರಿಯಾಂಕರ್ಗೆ ಹಂಗೆ ಪ್ರಿಯಾಂಕರ್ಗೆ ಹಿಂಗೆ ಅಸಾನೇ ಅಷ್ಟಿದೆ ನಿಮಗೆನ ಬಗ್ಗೆ ಅಧ್ಯಕ್ಷರೇ ಡೈಮಂಡ್ ನಾವು ಹೆಂಗಾಗಿಬಿಡಿದೆ ಅಂದ್ರೆ ಅವ್ರೆಲ್ಲ ಏನಾದ್ರೂ ವ್ಯಾಪಾರ ಮಾಡ್ಬೋದು ಏನಾದ್ರೂ ಮಾಡ್ಬೋದು ನಾವು ಮಾಡಿದ್ರೆ ತಪ್ಪು ನಾನ್ ಮಾಡಿದ್ರೆ ವಿಶೇಷವಾಗಿ ತಪ್ಪು ಕರೆಗೆ ಕುಟುಂಬ ಮಾಡಿದ್ರೆ ತಪ್ಪು ಏನಕ್ಕೆ ಜಾಸ್ತಿ ಇದು ಜಾಸ್ತಿ ಅಲ್ಲ ಇದು ಒಂದು ನಿಮಿಷ ಹಾಲು ನೀರು ಮಾತಾಡ್ತಾ ಇದ್ದೀವಿ ನಿಮ್ಮ ಜನಕ್ಕೆ ಕೇಳೋ

ಸಭಾಪತಿಗಳೇ ನಾನು ಇಪ್ಪತ್ತು ವರ್ಷ ಆಯ್ತೀನಿ ಇಲ್ಲಿ ಇಪ್ಪತ್ತು ವರ್ಷದಲ್ಲಿ ರಾಜಕೀಯದಲ್ಲಿ ನಾನು ಸಾರ್ವಜನಿಕ ವಿತೌಟ್ ಡಾಕ್ಯುಮೆಂಟ್ ಒಂದ್ಸರಿ ಮಾತಾಡಿದ್ರೆ ಒಂದ್ಸರಿ ಒಂದ್ ಇನ್ಸ್ಟೆನ್ಸ್ ಅನ್ನ ಕೊಡಿ ಆದ್ರೂ ಕೂಡ ಇಲ್ಲ ಕೂಗ್ತಿರ್ತಾನೆ ಪದೇ ಪದೇ ಅದು ಹಾಕ್ ಕುಡಿತಾನೆ ಇಲ್ಲಪ್ಪ ಸದಾಶಿವನಗರ್ ನಲ್ಲಿ ಇರ್ತಾರೆ ಸದಾಶಿವನಗರಲ್ಲಿ ಬಾಡಿಗೆ ಮನೆಯಲ್ಲಿ ಅದೇ ಆಗ್ಬಿಟ್ಟಿದೆ ಬಿಜೆಪಿ ಜನರ ಆಶೀರ್ವಾದ ಈ ಅಸಹನೆ ಇದೆ ಅಲ್ಲ ಅದ್ರ ಬಗ್ಗೆ ಇವಾಗಲ್ಲ ಮೂರ್ ವರ್ಷದಿಂದ ಹೋರಾಟ ಮಾಡ್ತದೆ ಇನ್ನ ಮೂರ್ ವರ್ಷ ಹೋರಾಟ ಮಾಡಲಿ ಬಟ್ ಈ ಅಸಹನೆ ಇಟ್ ಇಸ್ ನಾಟ್ ಅಬೌಟ್ ಇದ್ದೀವಿ ಕುಟುಂಬದ ಸಮುದಾಯಕ್ಕೆ ಹೇಳ್ತಾ ಇರೋದಿಲ್ಲ ಅಪಾಲಜಿ ಐ dont ಐ ಡೋಂಟ್ ಹ್ಯಾವ್ ಎನಿಥಿಂಗ್ ಟು ಪ್ರೂವ್ ಟು ಎನಿ ಬಡಿ ಬಂದಿರೋದು ನನ್ನ ಮೆರಿಟ್ ಮೇಲೆ ಚಿಕ್ಕಾಪುರ ಜನರ ಆಶೀರ್ವಾದ ಕಲ್ಬುರ್ಗಿ ಕಲಬುರ್ಗಿ ಜನರ ಆಶೀರ್ವಾದದಿಂದ ನಾವು ಹಾಲ್ ಕುಡಿತೀನಿ ನಾವು ಬಿಸ್ನೆಸ್ ಮಾಡ್ತೀವಿ ನಾವು ಸಂಸ್ಥೆಗಳು ತೆಗೆದ್ರೆ ತೆಗೆದ್ರೆ ಏನ್ ಸಮಸ್ಯೆ ಇದೆ ಕಾನೂನು ಉಲ್ಲಂಘನೆ ಮಾಡ್ತಾ ಸಂವಿಧಾನದ ಉಲ್ಲಂಘನೆ ಮಾಡ್ತಾ ನೀವೇ ನೀವೇನಾ ಈ ಚರ್ಚೆ ನಡೀತಾರೆ ಯಾಕಂದ್ರೆ ಸಭಾಪತಿಗಳೇ ತಮಗೂ ಗೊತ್ತಿದೆ ಅವ್ರು ಹೇಳಿದ ತಪ್ಪು ಅಂತ ಹಿಂದೆ ತಾವು ಅವಕಾಶ ಕೊಡ್ತಾ ಇರಲಿಲ್ಲ ನಂಗೆ ಮಾತಾಡಕ್ಕಿಲ್ಲ ಅಂಡ್ ಐ ಡೋಂಟ್ ವಾಂಟ್ ಎನ್ ಅಪಾಲಜಿ ಐ ಡೋಂಟ್